ಪಾಮಲದಿನ್ನಿ ಬೀರಸಿದ್ದೇಶ್ವರ ಖಾಸಗಿ ಶಾಲೆಯ 61 ಲಕ್ಷ ರೂಪಾಯಿ ಹಗರಣದ ಬಗ್ಗೆ ಆರೋಪಿಸಿದ್ದು, ಅದು ಸತ್ಯಕ್ಕೆ ದೂರವಾಗಿದೆ ಎಂದು ಧುಪದಾಳದ ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಪಾಮಲದಿನ್ನಿ ಗ್ರಾಮದ ಬೀರಸಿದ್ದೇಶ್ವರ ಪ್ರಾಥಮಿಕ ಶಾಲೆಯ ಕಾರ್ಯದರ್ಶಿ ಸಿದ್ದಪ್ಪ ಬಂಗಿಯವರು ಆರೋಪವನ್ನ ತಳ್ಳಿ ಹಾಕಿದ್ದಾರೆ. ಸನ್ 1996ರಿಂದ ನಾವು ಗ್ರಾಮದ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡುತ್ತಿದ್ದೇವೆ. ನಮ್ಮ ಶಾಲೆಯ ಏಳಿಗೆ ಸಹಿಸಲಾಗದೆ ಉದ್ದೇಶಪೂರ್ವಕವಾಗಿ ಶಾಲೆ ನಡೆಯುವ ಸಮಯದಲ್ಲೇ ಶಿಕ್ಷಕಿಯರಿಗೆ ತೊಂದರೆ ನೀಡುತ್ತಿದ್ದಾರೆ. ಇನ್ನು ನಾವು ಯಾರದು ನಕಲಿ ಸಹಿ ಮಾಡಿ ಸದಸ್ಯತ್ವ ರದ್ದು ಮಾಡಿಲ್ಲ. ಕಾನೂನಿನ ನಿಯಮದಂತೆ ಪ್ರತಿಯೊಬ್ಬರಿಗೂ ಮೂರು ನೋಟಿಸ್ ಅನ್ನ ಪೋಸ್ಟ್ ಮುಖಾಂತರ ನೀಡಿ ಯಾವುದೇ ಉತ್ತರ ಬಾರದೇ ಇದ್ದಾಗ ಐದು ಜನರನ್ನ ಶಾಲಾ ಆಡಳಿತ ಮಂಡಳಿಯಿಂದ ಸದಸ್ಯತ್ವದಿಂದ ತೆಗೆದುಹಾಕಿದ್ದೇವೆಂದು ಹೇಳಿದರು.
ನಾವು ಅವಿದ್ಯಾವಂತರ ಅಂದ್ರ ರೀ, ಅದ್ರಾಗೂ ಕಲ್ತಾವ್ರ ಅದಾರ ಸರ್. ಸಿದ್ದಾಬ್ದುಲ್ಲಾ ಪೂಜಾರಿ ಕಲ್ತಾನು, ಅರಬಾವಿ ಕಲ್ತಾನು, ಆ ತುಕಾರಾಮ್ ಪೂಜಾರಿ ಅವರೆಲ್ಲ ಸಹಿ ಮಾಡೋರು ಅದಾರ. ಬಟ್ ಮಾಡೋ ಬಟ್ ಹೇಳ್ತಾವ್ರ ಯಾರು ಅದಾರ?
ಯಾವ್ದೋ ಒಂದು ಮೀಟಿಂಗ್ ಕರಿವಾರ ಸೊ ಅದಕ್ಕೆ ಅವ್ರು ಬರ್ಕೊಟ್ಟ.
ಸರ್, ಮೀಟಿಂಗ್ ಅಂತೂ ಕರ್ಕೊ, ಮೀಟಿಂಗ್ ಕರಿಂದ ಮತ್ತ ಇದನ್ ಮಾಡಿದ ಅವ್ರೇನ್ ಹೊಟ್ಟಿಗೆ ಏನ್ ಉಂತಾರ ಅವ್ರು? ಅನ್ನ ಉಂತಾರ, ಏನ್ ಉಂತಾರ ಅವ್ರು? ಹೊಟ್ಟಿಗೆ ಅನ್ನ ಉಂತಾರಿಲ್ರಿ ಅವ್ರು? ಇದನ್ನ ಸಹಿ ಮಾಡೋದ್ನ ತಿಳಿಲಿಲ್ರಿ ಅವ್ರು. ಪ್ರಬುದ್ಧತೆ ಅನ್ನೋದು ಗುರ್ತಾಗ್ಲಿಲ್ರಿ ಅವ್ರಿಗೆ. ಮನ್ಯಾಗ ಎಲ್ಲಾ ವ್ಯವಹಾರ ಮಾಡೋದು ಗುರ್ತಾಕೈತಿ. ಇವತ್ತು ಸೆರೆ ಕುಡಿದು ಬಂದು ಗ್ರೌಂಡ್ದಾಗ ಸಾಲಿ ಹುಡುಗರಿಗೆ ಅಂಜಿಕೆ ಹಾಕೋದು ಗುರ್ತಾಕೈತಿ, ಶಿಕ್ಷಕರಿಗೆ ಅಂಜಿಕೆ ಹಾಕೋದು ಗುರ್ತಾಕೈತಿ. ಮತ್ ಇಂಥವೆಲ್ಲ ಗುರ್ತಾಗೋದಿಲ್ಲ ಸರ್, ಸಹಿ ಮಾಡೋದ್ನ ಗುರ್ತಾಕೈತಿಲ್ರಿ. ಅವ್ರೆಲ್ಲಾ ತಯಾರದು ಸಹಕಾರ ಕೊಡ್ತು ಅಂದಾಗ ನಾವು RTI ರೊಕ್ಕ ತೆಗೆದ್ರಿ. ಇವ್ ತೆಗ್ಯಾಕ ನಾವು ಪರ್ಮಿಷನ್ ಕೊಡುದ್ರಿ. ಎಲ್ಲಾರು ಕೂಡಿ ತೆಗ್ಯಾಕ ಕೊಡುದ್ರಿ, ಒಬ್ಬ ತೆಗ್ಯಾಕ ಕೊಡುದಿಲ್ರಿ. 96ರಿಂದ 2023 ತಕ, 23 ಬಾರ್ ಕೊಟ್ಟಾರ ಅವ್ರು ಪವರ್ ಆಫ್ ಅಥಾರಿಟಿ. 23 ತಕ ಅವ್ರ ಅವಿದ್ಯಾವಂತರು ಇರ್ಲಿಲ್ಲ ಅಂದ್ರೆ ಈಗ ಯಾಕೆ ವಿದ್ಯಾವಂತರಾದ್ರ? ಅವ್ರು ನಮ್ಗೆ ಏನಾರೇ ನಾವು ಅವಿದ್ಯಾವಂತರದು ಅಂತ ಒಪ್ಪಿಸ್ಬೇಕಾಗಿತ್ತು. ಸಂಸ್ಥೆಯನ್ನು ಮುಂದುವರ್ಸುನು, ಬೆಳೆಸುನು ಅಂತ ಹೇಳಿದಾಗ, ಏ ಈ ಸಾಲಿ ಅವ್ನ ಕೀಲಿ ಹಾಕ್ರಿ ನೀವು, ನಾವು ಬರುದಿಲ್ಲ, ನಾವು ಬರುದಿಲ್ಲ, ನಮ್ಮ ಹೆಸರು ತೆಗೀರಿ ನೀವು ಅವಾಗ ಅಂದಾರ್ರಿ ಅವ್ರು. ಆದ್ರ ನಾವು ತೆಗೆದಿಲ್ಲ. ಯಾಕ? ಮಾನವೀಯತೆ ದೃಷ್ಟಿಲಿ ಇವರೆಲ್ಲ ನಮ್ಮವ್ರು ಅದಾರ ಅಂದ ಅದನ್ನ ಅವ್ರು ಇಟ್ಕೊಂಡ ಸಂಸ್ಥಾ ಬೆಳೆಸುನು, ಅವರು ಇರ್ಲಿ, ಅವ್ರನ್ನ ತೆಗೆದು ಬೇಡ ಅನ್ಕೋತ ಇಲ್ಲಿ ತಕ ಜಕ್ಕೋತ್ ಬಂದ್ರಿ. ಇವ್ರು ಯಾವಾಗ ಪವರ್ ಆಫ್ ಅಥಾರಿಟಿ ಕೊಟ್ಟು ಹೊರಗಿನ ವ್ಯಕ್ತಿಗಳನ್ನ ಕರ್ಕೊಂಬಂದ್ ಸಾಲ್ಯಾಗ ಹೋಗಿಸಿರ್ರಿ, ಸಾಲಿ ನಮಗೆ ಇಲ್ಲಿ ತಕ ಬೆಳೆಸಿದ್ದ ಅವನತಿಗೆ ಹೊಕ್ಕೈತಿ, ಮಕ್ಕಳ ಭವಿಷ್ಯ ಹಾಳಾಕೈತಿ ಅನ್ನೋ ಒಂದು ಉದ್ದೇಶ, ಒಂದೇ ಒಂದು ಉದ್ದೇಶದಿಂದ ನಾವು ಮೆಜಾರಿಟಿ ಮಾಡ್ಕೊಂಡ ಅದನ್ನ ಬಾಯ್ಲವನ್ನ ಚೇಂಜ್ ಮಾಡಕ ಮಾಡಿದ್ರಿ. ನಾವು ಉದ್ದೇಶಪೂರ್ವಕವಾಗಿ ಯಾವುದು ಮಾಡಿಲ್ಲ. ಅವರ ಬೇಕಾದ್ರೆ ಉದ್ದೇಶಪೂರ್ವಕವಾಗಿ ಇದನ್ನ ಮಾಡ್ಯಾರ್ರಿ. ನಾವು ಮಾಡ್ಬೇಕಾಗಿರೋ ಎಂದೋ ಸಂಸ್ಥೆ ಹಾಳಾಗಿತ್ತಿತ್ರಿ. ನಾವು ಸಂಸ್ಥಾ ಉಳಿವು ಅಳಿವಿಗಾಗಿ, ಮಕ್ಕಳ ಭವಿಷ್ಯಕ್ಕಾಗಿ ದುಡ್ಕೋತ್ ಬಂದು ಇವತ್ತು ಗ್ರಾಮದಾಗ ಎಷ್ಟೋ ಜನ ಎಲ್ಲ ಜನರನ್ನ ಕೇಳ್ರಿ ನೀವು, ಏನೈತಿ ಪರಿಸ್ಥಿತಿ, ಗ್ರಾಮ ಸಂಸ್ಥಾ ಯಾರು ಸುಧಾರಣೆ ಮಾಡ್ಯಾರು, ಯಾರಿಲ್ಲ, ಅದ್ರ ಪರಿಸ್ಥಿತಿ ಏನ ಎಲ್ಲ ನೋಡ್ರಿ ಸರ. ನಾವ್ ಯಾವಾಗ ಸರ್ ಮ್ಯಾಗ, ಒಬ್ಬ ಗುರುವಿನ ಮ್ಯಾಗ, ಒಬ್ಬ ಮುಖ್ಯೋಪಾಧ್ಯಾಯರ ಮ್ಯಾಗ ಇವತ್ತು ಕೈ ಮಾಡ್ಯಾರಲ್ಲ, ಇವತ್ತು ಅವ್ರ ಮ್ಯಾಲ ಮಾಡ್ಯಾರು, ನಾಳೆ ಮತ್ತೊಬ್ಬರ ಮ್ಯಾಲ ಮಾಡ್ತಾರು. ಈ ಸಂಸ್ಥೆ ಹಾಳಾಕೈತಿ, ಮಕ್ಕಳ ಭವಿಷ್ಯ ಹಾಳಾಗ್ತೈತಿ, ಮಕ್ಕಳಲ್ಲಿ ಅಂಜಿಕೆಯನ್ನು ಹುಟ್ಟತೈತಿ, ಮಕ್ಕಳ ಪರಿಣಾಮ ಮಕ್ಕಳ ಮನಸ್ಸಿನ ಮೇಲೆ ಪರಿಣಾಮ ಬೀರ್ತೈತಿ. ನಮಗೂ ರಗಡ್ ಕೆಲಸ ಅದಾರ, ಮನಿ ಕೆಲಸ. ಇದನ್ನ ಸಾಲಿದ ಮಾಡ್ಬೇಕು ಅನ್ನೋದು ಏನಿಲ್ಲ. ನಾವು ಸಮಾಜ ಸೇವೆ ಮಾಡಕ್ ಬಂದಿದ್ದು ರೀ. ಸಮಾಜ ಸೇವೆ ಮಾಡಿ ನಾಲ್ಕು ಮಾತು ದೇವ್ರಿಗೆ ಒಂದು ಮೆಚ್ಚುವಂತ ಕೆಲಸ ಮಾಡ್ಬೇಕು. ನಾಳೆ ಎಲ್ಲ ದೇವ್ರ ಮುಂದೆ ಉತ್ತರ ಕೊಡ್ಬೇಕಾಕೈತಿ ನಾವು ಅಲ್ಲಿ ಹೋಗಿ ಹೋಗಿ.
ಸರ್, ಈಗ ಒಬ್ಬನ ಸದಸ್ಯನ ತೆಗಿಬೇಕಾದ್ರೆ ಮೂರು ನೋಟಿಸ್ ಕಳಿಸ್ಬೇಕಾಗ್ತದೆ ಸರ್. ನೀವು ಎಷ್ಟು ನೋಟಿಸ್ ಕಳಿಸಿದ್ರಿ?
ಎಲ್ಲಾ ಬೈಲಾ ರೂಲ್ಸ್ ಪ್ರಕಾರ ಐತಿ ಸರ್. ಕಾನೂನು ಬಿಟ್ಟು ಏನು ಮಾಡಿಲ್ಲ ಸರ್.
ಎಷ್ಟು ನೋಟಿಸ್ ಕಳಿಸಿದ್ರಿ?
ಮೂರು ನೋಟಿಸ್ ಕಳಿಸಿದ್ರು ಸರ್.
ಪೋಸ್ಟಲ್ ಆರ್ಡರ್ ಹಾಕಿದ್ರು ಅಂದ್ರೆ ಪೋಸ್ಟ್ ಮುಖಾಂತರ ಕಳಿಸಿದ್ರು?
ಪೋಸ್ಟ್ ಪೋಸ್ಟ್ ಮುಖಾಂತರ ಸರ್.
ಬಾಯ್ ಹ್ಯಾಂಡ್ ಕಳಿಸಿದ್ರು ಸರ್?
ಪೋಸ್ಟ್ ಮುಖಾಂತರ ಎಲ್ಲ ಕಳಿಸಿ, ಎಲ್ಲ ಬರೋಬ್ಬರಿ ಕಾನೂನು ಪ್ರಕಾರ ಎಲ್ಲ ಕರೆಕ್ಟ್ ಐತಿ ಸರ್. ಯಾವುದೇ ರೀತಿಯಾದಂತ ಇದ್ರಾಗ ನಾವು ಲೋಪದೋಷಗಳನ್ನ ಮಾಡಿ, ಫೇಕ್ ಸಹಿ ಮಾಡಿ, ಯಾವುದೇ ರೀತಿಯಾದಂತ ತೆಗೆದಿಲ್ಲ ಸರ್. ಫೇಕ್ ಹೆಂಗ್ ಸಹಿ ಮಾಡಕ್ ಬರುತ್ತೆ ಸರ್? ಇದು ಕಾನೂನಾತ್ಮಕವಾಗಿ ವಿಚಾರ. ಕಾನೂನಾತ್ಮಕವಾಗಿ ವಿಷಯದಲ್ಲಿ ಫೇಕ್ ಸಹಿ ಮಾಡಕ್ ಬರುದಿಲ್ಲ.
ಸರ್, ಇನ್ನೊಂದು, ತಮಗ್ ಬೇಕು, ತಮ್ಮ ಏನು ಅವ್ಯವಹಾರ ಯಾರು ಭಾಗಿಯಾಗುವಂತ ನಿಮ್ಗೆ ಸಪೋರ್ಟ್ ಕೊಡ್ತಾರಲ್ಲ, ಅಂತವ್ರು ಮಾತ್ರ ನೀವು ತಗೊಂಡಿರಿ. ಬೇರೆಯವ್ರನ್ನ ತೆಗೆದಿರಿ. ಉದ್ದೇಶಪೂರ್ವಕ ಅವ್ರನ್ನ ತೆಗೆದ ನೀವು ಬೇಕಾದ್ರೆ ತಗೊಂಡಿರಿ.
ಸರ್, ನಾವು ಅವ್ಯವಹಾರಗಳನ್ನ ಮಾಡುವಂತ ವ್ಯಕ್ತಿಗಳನ್ನ ತೆಗೆದು, ನಾವು ಅವ್ಯವಹಾರಗಳಿಗೆ ಸಪೋರ್ಟ್ ಕೊಡುವಂತ ವ್ಯಕ್ತಿಗಳನ್ನ ನಮ್ಮ ಕಡೆ ಇಟ್ಕೊಂಡಿಲ್ರಿ. ನಾವು ಒಳ್ಳೆ ಆಡಳಿತ ಮಂಡಳಿ ಐತಿ ನಮ್ಮದ. ನಾವು ಶಾಲೆಯ ಭವಿಷ್ಯಕ್ಕಾಗಿ
ಅವ್ರಿಗೆ ಅಂತ ಹೇಳ್ತಾರೆ, ಮತ್ತೆ ಅವ್ರ ಹೆಂಗ ಅವ್ಯವಹಾರ? ಅವ್ರಿಗೇನು ಗೊತ್ತಾಗಲ್ಲ ಸರ್.
ಗೊತ್ತಾಗಲ್ಲ. ಇಲ್ಲಿ ತನಕ ಹೆಂಗ್ ಬಂದ್ರ ಸರ್? ಪವರ್ ಆಫ್ ಅಥಾರಿಟಿ ಈಗ ಬರ್ಕೊಟ್ಟಾರ ಅವ್ರ. 1996ರಿಂದ ಇಲ್ಲಿ ತನಕ ಹೆಂಗ್ ಬಂದ್ರ ಅವ್ರ?
ಇಲ್ಲಿ ತನಕ ನಮ್ಮ ಅವ್ರಿಗೆ ನಮ್ಗೆ ಹೇಳಿಲ್ಲ. ಅದ ಒಂದು ವಿಚಾರ ಸಲುವಾಗಿ ನಾವು
ಹೇಳಲ್ಲ ಠರಾವ ಹೇಳಲ್ಲ ಸರ್. ಇನ್ವಾಲ್ವ್ ಹೆಂಗ್ ಆಕಾವ್ರಿ? ಅಡಿಟ್ ಹೆಂಗ್ ಆಕೈತ್ರಿ? ಕ್ಯಾಶ್ ಲೇಜರ್ ಹೆಂಗ್ ಮೇಂಟೈನ್ ಆಕಾವ್ ಸರ್?
ಹಂಗಾದ್ರೆ RTI ರೊಕ್ಕ ಎಲ್ಲಿ, ಅದ್ರ ಖರ್ಚು ಯಾಕೆ ಕೊಡ್ಸೋದು ಮುಂದೆ?
ಎಲ್ಲ ಐತ್ರಿ sir. Cash ledger, audit report, renewal copy with ಕಾನೂನಾತ್ಮಕವಾಗಿ ಎಲ್ಲ ರೆಡಿ ಅದು ಸರ್. ನಾವು ಯಾವುದೇ ರೀತಿಯಾದಂತ ಅವ್ಯವಹಾರ ಇಲ್ಲ. ಅವರ ಮನಸ್ಸಿಗೆ, ಅವ್ರ ಮನಸ್ಸಿನಾಗ ಎಷ್ಟು ಅನ್ನೋದು ಅವ್ಯವಹಾರ ಗೊತ್ತಿಲ್ಲ. ಅವು ಸಿದ್ದರಾಮಯ್ಯ ಅರ್ಬಾವಿ ಹೇಳ್ತಿದ್ದ, 70,000 ಅಂತ ಹೇಳ್ತಿದ್ದ, 70,000 ಅಂತ ಹೇಳ್ತಿದ್ದವ. ಅವ ಕಾನ್ಫಿಡೆನ್ಸ್ ಆಗಿ 60 ಲಕ್ಷ 70 ಲಕ್ಷ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಅದು 70,000 ಅಂತ ಹೇಳ ನಾವು ಸುಳ್ಳು ಆರೋಪ ಮಾಡುವಂತದ್ದು ಅದ ಒಂದು ಸಾಕ್ಷಿ. ಮಾನನಷ್ಟ ಮೊಕದ್ದಮೆ ಮಾಡ್ಬೇಕಾಕೈತಿ ಈಗ ನಾವು ಅವ್ರ ಮ್ಯಾಲ್ರಿ. ಮಾನನಷ್ಟ ಮೊಕದ್ದಮೆ ಹಾಕ್ಬೇಕಾಕೈತಿ. ಯಾಕಂದ್ರ ರೀ, ನಾವು ಎಂತ ಒಂದು ಸುಳ್ಳು ಆರೋಪಗಳಿಗೆ ಶಾಲೆಯ ಹಾಳು ಮಾಡೋದಕ್ಕಾಗಲಿ, ಮಕ್ಕಳ ಭವಿಷ್ಯ ಹಾಳು ಮಾಡೋದಕ್ಕಾಗಲಿ.